ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಿರೋ ಮಾಹಿತಿ ಏನಪ್ಪ ಅಂದರೆ, ಈಗ ಅತಿ ಹೆಚ್ಚು ಒಂದು ಅಕೌಂಟ್ ಓಪನ್ ಆಗ್ತಾ ಇರುವ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವ ಒಂದು ಅಕೌಂಟ್ ಅತಿ ಹೆಚ್ಚು ಓಪನ್ ಆಗ್ತಾಯಿದೆ ಅಂದರೆ ಪೋಸ್ಟ್ ಅಕೌಂಟ್. ಯಾಕೆಂದರೆ ಸರ್ಕಾರದ ಒಂದು ಸ್ಕೀಮು ತಂದಿರ್ತಕ್ಕಂಥದ್ದು ಈ ಒಂದು ಪೋಸ್ಟ್ ಅಕೌಂಟ್ ಅತಿ ಹೆಚ್ಚು ಓಪನ್ ಆಗ್ತಾಯಿವೆ. ಆದ್ದರಿಂದ ಈ ಒಂದು ಪೋಸ್ಟ್ ಅಕೌಂಟ್ಗೆ ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಪೋಸ್ಟ್ ಅಕೌಂಟು ಓಪನ್ ಮಾಡಲು ಬೇಕಾಗುವ ದಾಖಲಾತಿಗಳು ಯಾವುವು ಅಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತದೆ ಮತ್ತು ಪಾನ್ ಕಾರ್ಡ್ ಬೇಕಾಗುತ್ತದೆ. ಪಾನ್ ಕಾರ್ಡ್ ಯಾರಿಗೆ ಬೇಕಾಗುತ್ತೆ ಅಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಪಾನ್ ಕಾರ್ಡ್ ಬೇಕಾಗುತ್ತದೆ. ಹದಿನೆಂಟು ವರ್ಷ ಒಳಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬೇಕಾಗೋದಿಲ್ಲ. ಮತ್ತು ಫೋನ್ ನಂಬರ್ ಬೇಕಾಗುತ್ತದೆ. ಅಂದರೆ ನಿಮ್ಮ ಒಂದು ಖಾತೆಯಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಮತ್ತು ಸ್ಟೇಟ್ಮೆಂಟನ್ನು ತಿಳಿದುಕೊಳ್ಳಲು ನಿಮಗೆ ಒಂದು ಮೆಸೇಜ್ ಮೂಲಕ ನಿಮ್ಮ ಒಂದು ಅಕೌಂಟಿನ ಮಾಹಿತಿ ತಿಳಿ ತಿಳಿಯೋದಕ್ಕಾಗಿ ಫೋನ್ ನಂಬರ್ ಅವಶ್ಯಕವಾಗಿರ್ತದೆ. ನೋಡಿ ವೀಕ್ಷಕರೇ, ಪೋಸ್ಟ್ ಅಕೌಂಟ್ ಮಾಡಿಸಲು ಎಲ್ಲ ದಾಖಲಾತಿಗಳು ಬೇಕಾಗುತ್ತವೆ ಮತ್ತು ಫೋಟೋ, ಒಂದು ಫೋಟೋ ಕೂಡ ಬೇಕಾಗುತ್ತದೆ. ಇದ್ದ ಫೋಟೋ ಇದ್ದರೆ ಸರಿ, ಇಲ್ಲಾಂದರೂ ಕೂಡ ನಿಮ್ಮ ಒಂದು ಆಧಾರಲ್ಲಿ ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಫೋಟೋ ಅಪ್ಡೇಟ್ ಆಗುತ್ತದೆ. ಅದು ಜಾಸ್ತಿ ಟೈಮ್ ಕೂಡ ಹಿಡಿಯುವುದಿಲ್ಲ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ನಿಮ್ಮ ಒಂದು ಬಯೋಮೆಟ್ರಿಕ್ ಮುಖಾಂತರ ಅಕೌಂಟನ್ನು ಓಪನ್ ಮಾಡಿ ನಿಮಗೆ ಒಂದು ಅಕೌಂಟ್ ರೆಡಿ ಆಗಿರ್ತಕ್ಕಂಥ ಒಂದು ಕಾರ್ಡನ್ನು ಕೊಡುತ್ತಾರೆ. ಅಂದರೆ ವಿದ್ಯಾರ್ಥಿ ಅಕೌಂಟ್. ಈಗ ಅಥವಾ ದೊಡ್ಡವರ ಅಕೌಂಟ್ ಆಗಿದ್ದರೆ ಒಂದು ಪಾಸ್ ಪುಸ್ತಕವನ್ನು ಅದರಲ್ಲಿ ಎಂಟ್ರಿ ಮಾಡಿ ಎಲ್ಲ ಒಂದು ನಿಮ್ಮ ಒಂದು ದಾಖಲಾತಿ ಅದರಲ್ಲಿ ನಮೂದಿಸಿ ಕೊಡುತ್ತಾರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ಚಾನಲನ್ನು ಯಾವಾಗಲೂ ನೋಡ್ತಾ ಇರಿ.